ಗೋಪೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ, ಶಾಲೆಗೆ ಮುತ್ತಿಗೆ ಹಾಕಿದ ಗ್ರಾಮಸ್ಥರು. 3 ದಿನಗಳೊಳಗೆ ಕಾಯಂ ಶಿಕ್ಷಕರ ನೇಮಕ ಮಾಡದಿದ್ದರೆ ಡಿಸಿ ಕಚೇರಿ ಎದುರು ಧರಣಿ ಮಾಡುವ ಎಚ್ಚರಿಕೆ. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯಿಂದ ಬೇಸತ್ತ ಪೋಷಕರು ಶಾಲೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಘಟನೆ ಗೋಪೇನಹಳ್ಳಿಯಲ್ಲಿ ನಡೆದಿದೆ. KGF ತಾಲೂಕಿನ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಪೇನಹಳ್ಳಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 70ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಆದರೆ ಕೇವಲ ಒಬ್ಬರು ಕಾಯಂ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದು, ವಿದ್ಯಾರ್ಥಿಗಳು ಊಟೋಪಚಾರಕ್ಕೆ ಶಾಲೆಗೆ ಬರುತ್ತಿದ್ದಾರೆಂದು ಪೋಷಕರು ಆರೋಪಿಸಿದ್ದಾರೆ. ಇಂದು ಬೆಳಗ್ಗೆ ಶಾಲೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಪೋಷಕರು ಶಾಲೆಗೆ ಕಾಯಂ ಶಿಕ್ಷಕರನ್ನ ನೇಮಿಸುವವರೆಗೂ ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸುವುದಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ಕರ್ತವ್ಯ ನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರು ಕಚೇರಿ ಕೆಲಸ, ಜಾತಿ ಗಣತಿ ಸೇರಿದಂತೆ ಇತರೆ ಕೆಲಸಗಳ ನಡುವೆ 1ರಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುತ್ತಿದ್ದು, ಅತಿಥಿ ಶಿಕ್ಷಕರು ಕಾಟಾಚಾರಕ್ಕೆ ಬಂದು ಹೋಗುತ್ತಿದ್ದಾರೆ. ಆದ್ದರಿಂದ ತಮ್ಮ ಶಾಲೆಗೆ ಅತಿಥಿ ಶಿಕ್ಷಕರು ಬೇಡವೇ ಬೇಡ ಎಂದು ಪಟ್ಟು ಹಿಡಿದಿರುವ ಗ್ರಾಮಸ್ಥರು 3 ದಿನಗಳೊಳಗೆ ಕಾಯಂ ಶಿಕ್ಷಕರನ್ನ ನೇಮಕ ಮಾಡದಿದ್ದರೆ ಡಿಸಿ ಕಚೇರಿ ಎದುರು ಧರಣಿ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಶಾಲೆಗೆ ಮುತ್ತಿಗೆ ಹಾಕಿರುವ ವಿಷಯ ತಿಳಿಯುತ್ತಿದ್ದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎನ್ ಅನಿತಾರವರು ಶಾಲೆಗೆ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಮಾತುಕತೆ ನಡೆಸಿದರು. ಶಾಲೆಗೆ ಕಾಯಂ ಶಿಕ್ಷಕರನ್ನ ನೇಮಕಗೊಳಿಸುವುದಾಗಿ ಭರವಸೆ ನೀಡಿ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸುವಂತೆ ಪೋಷಕರಿಗೆ ಮನವಿ ಮಾಡಿದರು.
Gopenahalli ಗ್ರಾಮ, ವೆಂಗಸಂದ್ರ ಪಂಚಾಯತಿ, KGF taluk, Kolar. ಇಲ್ಲಿ 70 ಜನ ಇದ್ದುಕೊಂಡು ಒಬ್ಬ ಒಬ್ಬ ಟೀಚರ್ ಇಲ್ಲ ಸರ್. ಮಕ್ಕಳು ಬರ್ತಾರೆ, ಬೆಳಗ್ಗೆ ಬರ್ತಾರೆ, ಊಟ ಹಾಕ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಒಬ್ಬ ಟೀಚರ್ ಇದ್ದಾರೆ. ಒಬ್ಬ ಟೀಚರ್ ಇದ್ಕೊಂಡು 70 ಜನಕ್ಕೆ ಹೆಂಗ್ ಸರ್ ಪಾಠ ಮಾಡೋದು? ಪಾಠ ಮಾಡ್ಕೊಂಡು ಅವರು ಪಾಠನೂ ಹೇಳಲ್ಲ. ಅದ್ಯಾವುದೋ ಜಾತಿ ಗಣತಿ ಅಂತ ಸೆನ್ಸಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಂದ್ಬಿಟ್ಟು ಅವರು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಜಾತಿ ಗಣತಿ ಮಾಡ್ತಾರೆ. ಮಕ್ಕಳಿಗೆ ಯಾರು ಬರ್ತಾರೆ ಅವ್ರು ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ನಾವು BOಗೆ ನಿನ್ನೆ ಹೇಳಿದ್ವಿ, ಒಂದು ತಿಂಗ್ಳಿಗೆ ಮುಂಚೆನೂ ಹೇಳಿದ್ವಿ, ಈ ತರ ಮಕ್ಕಳಿದ್ದಾರೆ ಮೇಡಮ್, ಟೀಚರ್ ಯಾರು ಇಲ್ಲ ಅಂತ. ಒಂದು ತಿಂಗಳಿಂದನೇ ಇದೆ ಹೇಳ್ತಿದ್ದಾರೆ.
ಅಲ್ಲೇ ವಿದ್ಯಾರ್ಥಿ ಕಿರಣ್ ಅಂತ. ಇಲ್ಲಿ ಶಿಕ್ಷಕರ ಕೊರತೆ ಜಾಸ್ತಿ ಕಡಿಮೆ. ಬಟ್ ಏನು ಅಂದ್ರೆ ಒಬ್ಬೇ ಟೀಚರು 70 ಜನಗೆ. ಅವರು ವಾರಕ್ಕೆ 3 ದಿವಸ ಬರ್ತಾರೆ. ಪ್ರಾಬ್ಲಮ್ ಪಾಪ, ಸ್ಟ್ರೆಂತ್ ಜಾಸ್ತಿ, 70 ಜನ. ಎಲ್ಲ ಗೆಸ್ಟೇಜ್ ಬರ್ತಾರೆ, ಗೆಸ್ಟ್ ಎಲ್ಲ ಪಾಠ ಮಾಡಲ್ಲಂತೆ. ಮಕ್ಕಳನ್ನ ಬೇಕಾದ್ರೆ ಕೇಳಿ, ಪಾಠ ಮಾಡೋಕ್ಕಾಗಲ್ಲಂತೆ. ಮತ್ತೆ ಬಿಲ್ಡಿಂಗ್ ಎಲ್ಲ ಸೋರುತ್ತೆ ಪೂರ್ತಿ. ಮಳೆ ಬಂದ್ರೆ ಮಕ್ಕಳು ಪಾಪ ಆಗಲ್ಲ ಶಾಲೆಯಲ್ಲಿ ಕುತ್ಕೊಳಕ್ಕೆ. ಬಟ್ ಬೀಳ್ಬೇಕು ಬೀಳ್ಬೇಕು, ಬಿಲ್ಡಿಂಗ್ ಬಿದ್ದೋಗ್ಬೇಕು ಅಂದ್ರೆ ನಾವು ತೊಲ್ದ್ರೆ ಕೇಸ್ ಆಗುತ್ತೆ, ಎಲ್ಲ ಸೋರುತ್ತೆ ಪಾಪ. ಅದಕ್ಕೋಸ್ಕರ ಮತ್ತೆ ಏನು ಅಂದ್ರೆ ಟೀಚರ್ಸು ನಾವು ಗೌರ್ಮೆಂಟ್ ಟೀಚರ್ಸ್ ಮಾತ್ರ ಬರಬೇಕು, ಗೆಸ್ಟ್ ಟೀಚರ್ ಬೇಡ ನಮಗೆ.
ಮತ್ತೆ ಮೊನ್ನೆ ಮೀಟಿಂಗ್ ಇಲ್ಲಿ ಸ್ಕೂಲ್ ಒಂದು ಬಿಲ್ಡಿಂಗ್ ಓಪನ್ ಇತ್ತು ಅಂತ ಮೇಡಮ್ ಅವ್ರು ಬಂದಿದ್ರು, MLA ಸಾಹೇಬ್ರು. ಆಯಮ್ಮನ್ಗೆ ಹೇಳ್ತೀವಿ, ಮಕ್ಕಳು ಕಾಲಿಡ್ಕೊಂಡು ಅಳ್ಕೊಂಡ್ರು, ಅಮ್ಮ ನಮ್ಗೆ ಟೀಚರ್ಸ್ ಇಲ್ಲ, ನಮ್ಗೆ ತುಂಬಾ ತೊಂದರೆ ಇದೆ ಅಂತ ಮಕ್ಕಳೇ ಕೇಳ್ಕೊಂಡ್ರು. ಆಯಮ್ಗೆ ಕಣ್ಣೇ ತೋರಿಸಿಲ್ಲ ಆಯಮ್ಮ.
ಕೋಲಾರ್ಗೆ ಹೋಗಿದ್ವಿ, ಕೋಲಾರಲ್ಲಿ ಕೂಡ ತಿಳಿಸಿದ್ವಿ ಮಾಹಿತಿ. ಯಾರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. MLA madam ಬಂದಿದ್ರು ಇಲ್ಲಿಗೆ ಸ್ಕೂಲ್ ಹತ್ರ, MLA ಮೇಡಮ್ಗೂ ಹೇಳಿದ್ವಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಅದಕ್ಕೆ ಮಕ್ಕಳನ್ನ ನಾವು ಯಾವುದೇ ಕಾರಣಕ್ಕೂ ಸ್ಕೂಲಿಗೆ ಕಳ್ಸಲ್ಲ. ಸ್ಕೂಲ್ ಹಂಗೆ ಇರಲಿ, ಯಾರು ಬರ್ತಾರೋ ಬರಲಿ. ಅಧಿಕಾರಿಗಳಿಗಂತೂ ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ಲ. ಇಲ್ಲ ಅಂದ್ರೆ ಅವರು ಖಾಸಗಿ ಶಾಲೆಗಳಲ್ಲಿ ಏನಾದರೂ ಮಿಂಗಲ್ ಆಗಿದಾರೆ ನಮ್ಗೆ ಗೊತ್ತಿಲ್ಲ. ಗೌರ್ಮೆಂಟ್ ಶಾಲೆಗಳಿಗೆ ಕಳಿಸಿ ಕಳಿಸಿ ಅಂತ ಹೇಳ್ತಾರೆ. ಗೌರ್ಮೆಂಟ್ ಶಾಲೆಗಳಿಗೆ ಕಳ್ಸಿದ್ರೆ ಹೆಂಗೆ ಟೀಚರ್ಗಳಿರಲ್ಲ.
ವೆಂಗಸಂದ್ರ ಗ್ರಾಮದಲ್ಲಿ 12 ಜನ 4 ಗೆಸ್ಟ್, 4 ಗೌರ್ಮೆಂಟ್ ಟೀಚರ್ಸು, ಗೆಸ್ಟ್ ಅಲ್ಲ, 4 ಗೌರ್ಮೆಂಟ್ ಟೀಚರ್ಸ್ ಇದ್ದಾರೆ 12 ಜನ ಮಕ್ಕಳಿಗೆ. ಮತ್ತೆ ನಾ ಇಲ್ಲಿ ಬರ್ತಾ ಇರೋದು ಮಂಜು ಸರ್ ಅಂತ ಡೆಪ್ಯುಟೇಷನ್ ಅಲ್ಲಿ ಬಂದವ್ರೆ ರೆಡ್ಡಲ್ಲಿಯಿಂದ ಬಿಯುಗೆ ಲೆಟರ್ ಕೊಟ್ಟಿದ್ದಾರೆ. ಅಲ್ಲಿ 15 ಜನ ಇದ್ದಾರಂತೆ, ಬೇಡ ನಮ್ಗೆ 75 ಸ್ಟ್ರೆಂತ್ ಇದೆ ಗೋಪೇನಲ್ಲಿ, ಅಲ್ಲಿಗೆ ಹೋಗ್ತೀನಿ ಅಂದ್ರೆ ಅದು ಬಿಯು ಮುಂದೆ ಮೂವ್ ಮಾಡಿಲ್ಲ.
BO ಹತ್ರ ಕಂಪ್ಲೇಂಟ್ ಕೊಟ್ರೆ ಏನ್ ಹೇಳಿದ್ರು BO?
Sir ಅದೇ ಅವರು ತಿಂಗಳಿಂದ ಇದೇ ಹೇಳ್ತಾ ಇದ್ದಾರೆ ಸರ್.
6 ತಿಂಗಳಿಂದ ಅಲ್ಲ, 6 ತಿಂಗಳಿಂದ
ಒಂದ್ ತಿಂಗಳು ಅಲ್ಲ, ಸ್ಕೂಲ್ ಓಪನ್ ಇವಾಗ ಪಾಠಗಳು ಸ್ಟಾರ್ಟ್ ಆಗಿ ಒಂದ್ ತಿಂಗಳಾಗ್ತೈತೆ. ಒಂದ್ ತಿಂಗಳಿಂದ ನಾವು ನಾಳೆ ಕಳಿಸ್ತೀವಿ, ನಾಳೆ ಕಳಿಸ್ತೀವಿ, ವಾರ ಆಗ್ತದೆ, ಒಂದ್ ತಿಂಗಳಾಗ್ತದೆ ಅಂತ ಇದೇ ತರ ಹೇಳ್ತಾ ಇದ್ದಾರೆ.
ಈಗ ಗೌರ್ಮೆಂಟ್
ಟೀಚರ್ಗಳು ಬರ್ತಾರೆ ಸರ್, ಅವ್ರ ಪಾಡ್ಗವ್ರು ಬರ್ತಾರೆ, ಅವ್ರಿಗೆ ಏನು ಬರೋದೇ ಇಲ್ಲ ಸರ್. ಇವಾಗ ಅಪಾಯಿಂಟ್ ಆಗಿರೋರು ಬರ್ತಾ ಇರೋದು ಅಪ್ಪಾಜಿ ಕೂಡ ಒಬ್ರೇ, ಅವರು ಹೆಡ್ ಮಾಸ್ಟರ್ ಕೆಲಸ ಮಾಡೋದಾ ಇಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಸರ್? ಬಲಿ ನಲಿ ಕಲಿ ಮಾತ್ರ ಮಕ್ಕಳಿರೋದು 25 ಜನ ಇದ್ದಾರೆ. 25 ಜನದಲ್ಲಿ ಅವ್ರು ಬರ್ತಾರೆ, ಆಟ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಬೆಳಗ್ಗೆ 2 ಗಂಟೆಗೆಲ್ಲ ಬಿಟ್ಬಿಡ್ತಾರೆ ಆಚೆ. 2 ಗಂಟೆಗೆ ಬಿಟ್ರೆ ಸಾಯಂಕಾಲ 4:30 5 ಗಂಟೆವರೆಗೂ ಆಟ ಆಡ್ಕೊಂತಾರೆ, ಹೋಗ್ತಾ ಇರ್ತಾರೆ ಬ್ಯಾಗ್ ಎತ್ಕೊಂಡು.
ಗೆಸ್ಟ್ ಟೀಚರ್ಗಳು ಬಂದು ಪಾಠ ಮಾಡ್ತಾ ಇಲ್ವಾ?
ಸರ್ ಮಾಡ್ತಾರೆ ಸರ್. ಆ ಗೆಸ್ಟ್ ಟೀಚರ್ಗಳು ನಮ್ಗೆ ಬೇಡ ಸರ್, ಅಪಾಯಿಂಟ್ಮೆಂಟ್ ಇರೋರು ನಮ್ಗೆ ಬೇಕು.
ಗೆಸ್ಟ್ ಟೀಚರ್ಗಳು ಬೇಡ.
ಬೇಡ, ಗೆಸ್ಟ್ ಟೀಚರ್ಗಳು ಯಾವುದೇ ಕಾರಣಕ್ಕೂ ಬೇಡ. ಅಪಾಯಿಂಟ್ ಆಗಿರೋರು ಯಾನಾದ್ರು ಇವಾಗ ವೆಂಗಸಂದ್ರ ಇದರಲ್ಲಿ ಸ್ಕೂಲಲ್ಲಿ 12 ಜನ ಇದ್ದಾರೆ, 4 ಜನ ಟೀಚರ್ ಹೋಗ್ತಾರೆ.
ಸ್ಟ್ರೆಂತ್ ಇಲ್ಲ, 4 ಜನ ಟೀಚರ್.
12 ಜನ ಇರೋದಲ್ಲಿ 12 ಜನಕ್ಕೆ 4 ಜನ ಟೀಚರ್ ಹೋಗ್ತಾ ಇದ್ದಾರೆ.
ಇಲ್ಲಿ ಎಷ್ಟಿದ್ದಾರೆ ಸರ್ ಟೋಟಲ್ ಸ್ಟ್ರೆಂತ್?
ಸರ್ ಇಲ್ಲಿ 60ರಿಂದ 70 ಜನ ಇದ್ದಾರೆ. ಇದಕ್ಕೂ ಮುಂಚೆ ಬಂದ್ಬಿಟ್ಟು ಒಂದು 90 ಜನ ಇದ್ದಿದ್ದು. ಈ ಮಾಸ್ಟರ್ ಕೂಡ ಟಾರ್ಚರ್ಗೆ ಇಲ್ಲಿ ಟೀಚರ್ ಇಲ್ಲದೆ ಇರೋ ಕಾರಣಕ್ಕೆ ಎಲ್ಲ TCಗಳು ತಗೊಂಡು ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ.
ಎಷ್ಟನೇ ಸ್ಟ್ಯಾಂಡರ್ಡ್ ವರೆಗೆ ಸರ್ ಇರೋದು?
ಸರ್ 7thವರೆಗೂ ಇದೆ ಸರ್, 1ರಿಂದ 7thವರೆಗೂ ಇದೆ. 1ರಿಂದ 7thವರೆಗೂ ಒಬ್ಬೇ ಮಾಸ್ಟರ್ ಹೆಂಗ್ ಸರ್ ನೋಡ್ಕೊಳ್ಳೋದು? BOಗೆ ನಾವು ಪದೇ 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 ಊರ್ ಗ್ರಾಮಸ್ಥರೆಲ್ಲ ಹೇಳಿದ್ದೀವಿ, ನಾವ್ ಹೇಳಿದ್ದೀವಿ, ಅವ್ರು ಏನು ಸ್ಪಂದಿಸ್ತಾ ಇಲ್ಲ ಸರ್. ಖಾಸಗಿ ಶಾಲೆಗಳಲ್ಲಿ ಏನಾದ್ರು ಅವ್ರು ಮಿಂಗಲ್ ಆಗಿದ್ರೆ ನಮ್ಗೆ ಗೊತ್ತಿಲ್ಲ.
ಹೋಗಿದ್ವಿ. ಅಲ್ಲಿ ಹೋಗಿದ್ದಕ್ಕೆ ಅಪ್ಪ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಒಂದ್ಸಲಿ ಏನೋ ಮೇಲ್ಗಡೆ ಸ್ವಲ್ಪ ಪ್ರಯತ್ನ ಮಾಡಿ ಅಂದ್ರು. ಅಲ್ಲಿ ನಾವು ಕೋಲಾರಲ್ಲಿ ಹೋದ್ವಿ, DDP ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿದ್ವಿ. ಆಯ್ತಪ್ಪ ಏನೋ ಹೇಳ್ತೀವಿ, ಮಾಡ್ಕೊಂಡು ಹೋಗಿ ನಮ್ಮ BO sir ಹೇಳ್ತೀವಿ ಅಂತ ಹೇಳಿದ್ರು. ಅಲ್ಲೋದ್ರೆ ಮತ್ತೆ ನೋಡೋಣ, ಹಂಗ್ ಬರ್ಲಿ ಹಿಂಗ್ ಬರ್ಲಿ ಏನೋ ಮಾಡ್ತೀವಿ ಕಳಿಸ್ತೀವಿ ಅಂತ. ಇಲ್ಲವರೆಗೂ ಏನೂ ಇಲ್ಲ. ಇಲ್ಲಿ ಕುಡಿಯಕ್ ನೀರಿಲ್ಲ. ಈ ಸ್ಕೂಲಲ್ಲಿ ಒಂದೇ ಒಂದು ಟೀಚರ್ ಇದ್ದಾರೆ, ಅವರು ಹೆಡ್ ಮಾಸ್ಟರ್ ಡ್ಯೂಟಿನೂ ಅವರೇ ಮಾಡಬೇಕು, ಬರೆಯುವುದು ಮತ್ತೆ ತರಕಾರಿ ತಗೊಂಡ್ ಬರ್ಬೇಕು, ಎಲ್ಲ ನಾನೇ ಮಾಡ್ಬೇಕನ್ನ ಏನ್ ಮಾಡೋದು ಅಂತಾರೆ.
ನಮ್ಗೆ ತುಂಬಾ ತೊಂದರೆ ಇದೆ ಇಲ್ಲಿ. ನಮ್ಮ ಮಕ್ಕಳು 3 ಜನ ಇದ್ರು ಇಲ್ಲಿ. ಇಲ್ಲಿ ಟೀಚರ್ಸ್ ಕೊರತೆ ಇದೆ ತನಕ ನಾವು ಇಲ್ಲಿಂದ ಮಕ್ಕಳನ್ನ ಸುಂದರಪಾಳ್ಯ ಕರ್ಕೊಂಡು ಹೋಗೋಕೆ ನಾವು ರೆಡಿ ಆಗಿದ್ದೀವಿ. ನಾಳೆದ್ದು ಇಲ್ಲಿ ಟೀಚರ್ ಕರ್ಸಿಂದ್ರ ಅಂದ್ರೆ, ಕಳ್ಸಿಲ್ಲ ಅಂದ್ರೆ ನಾವಂತೂ ಕಂಪಲ್ಸರಿ ಇಲ್ಲಿಂದ ಟೀಚರ್ ತಗೊಂಡು ಹೋಗ್ಬೇಕು. ಇಲ್ಲಿಂದ ಅಲ್ಲಿವರೆಗೂ ಸ್ಕೂಲ್ ಓಪನ್ ಮಾಡಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನಮ್ಗೆ ತುಂಬಾ ತೊಂದರೆ ಇದೆ. ಇಲ್ಲಿ ನಮ್ಮೂರಲ್ಲಿ 85 ಸ್ಟ್ರೆಂತ್ ಇದ್ರು ಹುಡುಗರು, ಇವಾಗ ಬಂದು 50 ಜನಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಲ್ಲಿ ಟೀಚರ್ಸ್ ಇಲ್ಲ. ನಮ್ಮ ಸ್ಕೂಲು ನಮ್ಗೆ ಚೆನ್ನಾಗಿ ನಡೀಬೇಕಂತ ತುಂಬಾ ಆಸೆ. ಇಲ್ಲಿ ಕುಡಿಯಕ್ಕೆ ನೀರು ಪ್ರಾಬ್ಲಮ್. ಫಿಲ್ಟರ್ ಹಾಕಿ 15 ವರ್ಷ 17 ವರ್ಷ ಆಯ್ತು. ಬಂಗಾರಪೇಟೆ ತಾಲೂಕಲ್ಲಿ ನಮ್ಮ ಏರಿಯಾಗೆ ಫಸ್ಟ್ ಬಂದಿದ್ದು ನಮ್ಮೂರಿಗೆ ಈ ಫಿಲ್ಟ್ರು. ಆವಾಗ್ಲಿಂದನೂ ಒಂದು ದಿವಸ ಕೂಡ ರನ್ನಿಂಗ್ ಇಲ್ಲ. ತುಂಬಾ ತೊಂದರೆ ಇದೆ ಇಲ್ಲಿ.
ಅದು ನಿಮ್ಗೆಲ್ಲ ತಿಳಿಸ್ತೀನಿ, ಮೊಬೈಲಲ್ಲಿ ಇದೆ, ಹಾಕ್ತೀನಿ ಬೇಕಾದ್ರೆ.
ಇವರೇ ರಿಕ್ವೆಸ್ಟ್ ಕೊಟ್ಟಿಲ್ಲ.
ನಾನು ಗೋಪೇನಹಳ್ಳಿಗೆ ಹೋಗ್ತೀನಿ ಅಂದ್ರೂ ಅವರು ತಲೆ ಕಟ್ಸ್ಕೊಂಡಿಲ್ಲ, ಸುಮ್ಮನೆ ಇದ್ದೋಗಿದ್ದಾರೆ. MLA ಬಂದಿದ್ದಾರೆ, MLAಗೆ ಮಕ್ಕಳು ಅಲ್ಕೊಂಡು ಹೇಳಿದ್ದಾರೆ, ನಮ್ ಟೀಚರ್ ಇಲ್ಲ, ಟೀಚರ್ ಆಗ್ಬೇಕು ಅಂತ. ಪಾಪ ಅವರು ನೋವು ನೋವು ಬಂದೈತೆ ಮಕ್ಕಳಿಗೆ, ಅದೇನು ಕಿವಿ ಕೇಳಿಸಿಲ್ಲ. ಸುಮ್ಮನೆ ಬರ್ತಾರೆ, ಇರ್ತಾರೆ, ಹೋಗ್ತಾ ಇರ್ತಾರೆ. ಫಿಲ್ಟರ್ ನೋಡಿ, ಫಿಲ್ಟರ್ ಕೂಡ ಓಪನ್ ಮಾಡಿಲ್ಲ. 10 ವರ್ಷ ಫಿಲ್ಟರ್
15 ವರ್ಷ ಹಾ
ಹಾಕಿದಿಂದ ಓಪನೇ ಮಾಡ್ಲಿಲ್ವಾ?
ಹೊಸದಾಗಿ ಕೂಡ ಹಾಕಿಲ್ಲ, ಇಲ್ಲ ಓಪನ್ ಮಾಡಿಲ್ಲ.
ಓಪನ್ ಮಾಡಿಲ್ಲ ಒಂದಿನ ಕೂಡ.
ಅದ್ರಲ್ಲಿ ಇರೋದು ಒಳಗಡೆ ಇರೋದೆಲ್ಲ ತಗೊಂಡ್ ಹೋಗ್ಬಿಟ್ಟಿದ್ದಾರೆ,
ಏನಿಲ್ಲ ಈಗ.
ಏನು ಇಲ್ಲ. ದಯವಿಟ್ಟು ಈ ಮಾಹಿತಿನ ನೀವು ಸ್ವಲ್ಪ ಮಾಡಿ.
ಏನು ಬರಲ್ಲ ಇವ್ರಿಗೆ. 550 ಜನ ಇದ್ದಾರೆ, ವಾಟರ್ ಫಿಲ್ಟರ್ ಇಲ್ಲ ಸರ್ ಇದುವರೆಗೂ. MLA ಬಂದಾಗೆಲ್ಲ ಹೇಳ್ತಾ ಇರ್ತೀವಿ, ಅವರು ಸ್ಪಂದಿಸ್ತಾ ಇಲ್ಲ ಸರ್.
ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ ಸರ್?
ಸರ್ ಮಕ್ಕಳು ಇವತ್ತಿಂದ ನಾವು ಯಾರು ಪೇರೆಂಟ್ಸ್ ಯಾರು ಕಳ್ಸಲ್ಲ ಸರ್, ಮಕ್ಳಿಗೆ ಸ್ಕೂಲ್ ಕಳ್ಸಲ್ಲ ಸರ್.
ಟೀಚರ್ಸ್ ಬರೋರು ನಿಮ್ಗೆ ಕಳ್ಸಿ.
ಟೀಚರ್ ಬರೋವರೆಗೂ ಕಳ್ಸಲ್ಲ. ಸೋಮವಾರ ಮಂಗಳವಾರವರೆಗೂ ನೋಡ್ತೀವಿ, ಇಲ್ಲ ಅಂದ್ರೆ DC ಹತ್ರ ದೊಡ್ಡ ಧರಣಿ ಕೂತ್ಕೊಂತೀವಿ ನಾವು. ಅಷ್ಟು ಮಾತ್ರ ಸರ್ ನಮ್ಮ ಅಭಿಪ್ರಾಯ.
ಇದೆ. ಮತ್ತೆ ಸ್ಪೋರ್ಟ್ಸ್ ರಾಜ್ಯ ಮಟ್ಟ, ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ ಹೋಗಿದೆ ಮಕ್ಕಳು. ಇವಾಗ ಇಲ್ಲಿಂದ ಹೈಸ್ಕೂಲ್ ಹೋಗೋರು ಕೂಡ ಸ್ಟ್ರೆಂತ್ ಬಂದೈತೆ, ಪರ್ಸೆಂಟೇಜ್ ಬಂದೈತೆ. ಕಾಲೇಜಲ್ಲಿ ಡಿಸ್ಟಿಕ್ ಸ್ಟೇಟು ಎಲ್ಲ ಹೋಗಿದ್ದಾರೆ, ಅಲ್ಲಿ ಕೂಡ ಪರ್ಸೆಂಟೇಜ್ ಬಂದೈತೆ ಓದೋದ್ರಲ್ಲಿ. ಗೋಪೇನಹಳ್ಳಿ ಅಂದ್ರೆ ಮಕ್ಕಳು ಎಲ್ಲರೂ ಆಸೆ ಪಟ್ಟು ಪಕ್ಕದಲ್ಲಿರೋ ಪಾಪೇನಹಳ್ಳಿ, ಕದ್ರಿಪುರ ಎಲ್ಲರೂ ಇಲ್ಲೇ ಹಾಕ್ತಾರೆ. ಇವಾಗ ಇಲ್ಲಿ ಗೋಪೇನಹಳ್ಳಿಯಿಂದಾನೇ 10 ಜನ ಮಕ್ಕಳನ್ನ ಖಾಸಗಿ ಶಾಲೆಗೆ ಹಾಕಿದ್ದಾರೆ. ಇನ್ನೊಂದು ವಾರ ಇದ್ರೆ ಇನ್ನು 10 ಜನ ಹಾಕ್ತಾರೆ. ಏನ್ ಮಾಡಕ್ಕಾಗುತ್ತೆ ಗೆಸ್ಟ್ ಟೀಚರ್ ನಿಕ್ಕೊಂಡು?
ಇವಾಗ ಎಷ್ಟು?
ತಿಂಗಳಿಂದ
8-9 ತಿಂಗಳಿಂದ ಸರ್, 8-9 ತಿಂಗಳಿಂದ.
ಒಂದು ವರ್ಷದಿಂದನೇ ಹೋಗಿದ್ವಿ ಬಿ ಆಫೀಸ್ ಹತ್ರ, ಅಲ್ಲಿ ಬಿಯು ಇಲ್ಲ. ಧರಣಿ ಮಾಡಂದ್ರ ಅಂದ್ರೆ ಅವ್ರು ಬೇಡ ಅಂತ ಹೇಳಿದ್ರು, ಬಿಯು ಬರ್ಲಿ ಅಂತ. DC office ಹತ್ರ ಊರವರೆಲ್ಲ ಹೋಗಿದ್ರು, ಅಲ್ಲಿ ಧರಣಿ ಮಾಡಿದ್ದಾರೆ.
ಇವಾಗ 6 ತಿಂಗಳಿಂದ ಇದ್ದಾರೆ ಅಂತ ಹೇಳ್ತೀರಲ್ಲ ಸರ್, ಅದಕ್ಕೆ ಬಿಫೋರ್ ಇದ್ರ government teachers?
Sir government teachers ಇದ್ರು, ಅವರು ಇಬ್ಬರೇ ಇದ್ದಿದ್ದು, ಅವರಿಬ್ರು ಟ್ರಾನ್ಸ್ಫರ್ ಆಗೋದ್ರು. ಹೊಸದಾಗ ಅವಾಗಿಂದ ಯಾರು ಬಂದಿಲ್ಲ, ಒಬ್ರೇ ಇದ್ದಾರೆ.
ಟ್ರಾನ್ಸ್ಫರ್ ಆದ್ಮೇಲೆ ಆ ಜಾಗಕ್ಕೆ ಬೇರೆ.
ಆ ಜಾಗಕ್ಕೆ ಯಾರು ಬಂದಿಲ್ಲ. HM ಇಲ್ಲ ಇಲ್ಲಿ, ಮೈನ್ ಹೇಳಕ್ HM ಇಲ್ಲ, ಖಾಲಿ ಟೀಚರ್ ಒಬ್ರೇ.